ಸ್ಯಾಂಡಲ್ವುಡ್ನ ಖ್ಯಾತ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಸರ್ಕಾರ ಆರೋಗ್ಯ ಇಲಾಖೆಯಲ್ಲಿ ಮಹತ್ವದ ಯೋಜನೆಯೊಂದನ್ನ ಜಾರಿಗೆ ತಂದಿದೆ. ಕರ್ನಾಟಕ ಸರ್ಕಾರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ಜಾರಿಗೆ ತರುವ ಮೂಲಕ ಹೃದಯಘಾತದಿಂದಾಗುವ ನೋವಿನ ಪ್ರಮಾಣವನ್ನ ತಡೆಗಟ್ಟಲು ಮುಂದಾಗಿದೆ. ವ್ಯಕ್ತಿಗೆ ಹೃದಯಘಾತ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ಚಿಕಿತ್ಸೆಗೆ ಒಳಗಾಗಿ ನಂತರ ಇಸಿಜಿ ಪರೀಕ್ಷೆಯಲ್ಲಿ ವ್ಯತ್ಯಾಸ ಕಂಡು ಬಂದರೆ ವೈದ್ಯರು ಸುಮಾರು 36,000ದಿಂದ 40,000 ವೆಚ್ಚದ ಒಂದು ಚುಚ್ಚುಮದ್ದನ್ನ ನೀಡಲಿದ್ದಾರೆ. ಈ ಚುಚ್ಚುಮದ್ದು ಪಡೆದ 120 ನಿಮಿಷ ಅಂದ್ರೆ 2 ಗಂಟೆಗಳವರೆಗೆ ಹೃದಯಘಾತವಾಗುವುದನ್ನ ತಡೆಗಟ್ಟುತ್ತದೆ. ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಹೃದಯ ಆಸ್ಪತ್ರೆಗೆ ರೋಗಿಯು ದಾಖಲಾಗಿ ಹೆಚ್ಚಿನ ಪರೀಕ್ಷೆ ಪಡೆಯುವ ಮೂಲಕ ಇನ್ನಷ್ಟು ಹೆಚ್ಚಿನ ಚಿಕಿತ್ಸೆ ಪಡೆಯಬಹುದು. ಈ ರೀತಿಯಾಗಿ ನಿಜಕ್ಕೂ ಇದು ಒಂದು ರೀತಿಯಾಗಿ ಮಹತ್ವದ ಯೋಜನೆ ಅಂತ ಹೇಳ್ಬೋದು. ಏನು ಸ್ಯಾಂಡಲ್ವುಡ್ ನ ಖ್ಯಾತ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಈಗ ಸರ್ಕಾರ ಆರೋಗ್ಯ ಇಲಾಖೆ ಮಹತ್ವದ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಅಂದ್ರೆ ಹೃದಯ ಜ್ಯೋತಿ ಯೋಜನೆ ಎಂಬ ಒಂದು ಯೋಜನೆಯನ್ನ ಈಗ ಜಾರಿಗೆ ತಂದಿರುವಂತದ್ದು. ಇದರಿಂದ ಹೃದಯಘಾತದಿಂದಾಗುವಂತ ಒಂದು ಸಾವು ನೋವಿನ ಪ್ರಮಾಣವನ್ನ ತಡೆಗಟ್ಟಲು ಮುಂದಾಗಿರುವಂತದ್ದು. ಏನಾದ್ರೂ ಕೂಡ ವ್ಯಕ್ತಿಗೆ ಆ ಹೃದಯಘಾತ ಆದ್ರೆ ಅಥವಾ ಲಕ್ಷಣಗಳು ಕಂಡು ಬಂದ್ರೆ ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೋದು. ಅಲ್ಲಿ ಏನು ಒಂದು 40,000 ವೆಚ್ಚದ ಏನು ಒಂದು ಚುಚ್ಚುಮದ್ದು ಇರುತ್ತೆ, ಇದನ್ನ ಕೊಡ್ತಾರೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ 2 ಗಂಟೆಗಳ ಕಾಲ ನೀವು ಹೃದಯಘಾತವನ್ನ ತಡಿಬಹುದು. ನಂತರ ಹೆಚ್ಚಿನ ಚಿಕಿತ್ಸೆಗೆ ನೀವು ಮತ್ತೆ ಆಸ್ಪತ್ರೆಗೆ ದಾಖಲಾಗ್ಬೋದು. ಈ ರೀತಿಯಾಗಿ ಸಾವು ನೋವಿನ ಪ್ರಮಾಣವನ್ನ ತಡೆಗಟ್ಟಲು ಈಗ ಸರ್ಕಾರ ಮಹತ್ವದ ಯೋಜನೆಯನ್ನ ತಂದಿರುವಂತದ್ದು ಡಾಕ್ಟರ್ ರಾಜ್ಕುಮಾರ್, ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ.
ಹೆಸರು ರಾಜೀವ್ ಅಂತ, ಜಕ್ಕಳ್ಳಿ, HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ನನಗೆ ಎದೆ ನೋವು.
ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಒಂದು ಪೇಷಂಟ್ಗೆ ನಮ್ಮಲ್ಲಿ ಹಾಸ್ಪಿಟ್ಲ್ಗೆ ಎದೆನೋವು ಅಂತ ಬಂದವ್ರಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಅಟ್ಯಾಕ್ ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಈ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ 36,000ದಿಂದ 40,000 ಆಗುತ್ತೆ. ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಪೇಷಂಟ್ಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಏನಾದ್ರು ECG ಏನಾದ್ರು ನಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ಈ ಇಂಜೆಕ್ಷನ್ ಅನ್ನ ನಾವು ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ ಹಾಸ್ಪಿಟಲ್, ಜಯದೇವ ಹಾಸ್ಪಿಟಲ್ಗೆ, ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ಗೆ ಕಳಿಸ್ಕೊಡ್ತೀವಿ. ಸೊ ಎಲ್ಲ ಯಾರ ಹತ್ರನೂ ಇದ್ರಲ್ಲಿ 1 ರೂಪಾಯಿ ಆಗ್ಲಿ ಒಂದು ಪೈಸನು ಇದನ್ನ ಈಸ್ಕೊಳ್ಳಲ್ಲ. ಇದನ್ನ 36,000ದಿಂದ 40,000 ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅಂದ್ರೆ ಯಾರಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಆಗಿರುತ್ತೆ, ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಅವ್ರಿಗೆ ಇಂಜೆಕ್ಷನ್ ಅನ್ನ ಕೊಟ್ಟು ಮತ್ತೆ ಮುಂದಿನ ಟ್ರೀಟ್ಮೆಂಟ್ಗೆ, ಚಿಕಿತ್ಸೆಗೆ ನಾವು ಮೈಸೂರು ಜಯದೇವ ಹಾಸ್ಪಿಟಲ್ಗೆ ಕಳಿಸ್ಕೊಡ್ತೀವಿ ಇಲ್ಲಿಂದ. ಸೊ ಪ್ರತಿಯೊಬ್ರು ಸಾರ್ವಜನಿಕರಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಈ ಯೋಜನೆನ ಸದ್ಬಳಕೆ ಮಾಡ್ಕೊಳ್ಳಿ. ಯಾರಾದ್ರೂ ಎದೆ ನೋವು ಅಂತ ಬಂದ್ರೆ ತತ್ಕ್ಷಣನೇ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ECG ಮಾಡಿಸ್ಕೊಳಕ್ ಅವ್ರಿಗೆ ಅಡ್ವೈಸ್ ಮಾಡ್ಕೊಳ್ಳಿ. ಸೊ ಬೇಗ ಬಂದು ECG ಮಾಡಿಸ್ಕೊಂಡ್ರೆ, ಬೇಗ ಇಂಜೆಕ್ಷನ್ಸ್ ಕೊಟ್ರೆ ಅವ್ರಿಗೆ ಜೀವಕ್ಕೆ ಅಪಾಯ ಆಗಿರೋದಿಲ್ಲ. So life span and life expectancy ತುಂಬಾ ಜಾಸ್ತಿ ಇರುತ್ತೆ. ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಕರ್ನಾಟಕ ಸರ್ಕಾರದ ಪರವಾಗಿ, ನಮ್ದು ಸಾರ್ವಜನಿಕ ಆಸ್ಪತ್ರೆ ಹೆಗ್ಗಡದೇವನಕೋಟೆ ವೈದ್ಯ ವೃಂದದ ಪರವಾಗಿ ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಕೇಳ್ಕೊತೀನಿ.
ಸರ್, ಈ ಇಂಜೆಕ್ಷನ್ ತಗೊಂಡಾಗ ಎಷ್ಟು ಅವರ್ ಅವ್ರನ್ನ ತಡೆಗಟ್ಬೋದು ಸರ್ ಎದೆ ನೋವನ್ನ?
ಇಂಜೆಕ್ಷನ್ ತಗೊಂಡಾಗ ನಮಗೆ door to needle time usually 30 minutes ಇರುತ್ತೆ. ಸೊ 120 ನಿಮಿಷದ ಒಳಗಡೆ ಅವರು ಜಯದೇವ ಹಾಸ್ಪಿಟಲ್ಗೆ ಹೋದ್ರೆ, ಸೊ ಅವ್ರಿಗೆ ನೆಕ್ಸ್ಟ್ ಏನಾದ್ರೂ ಸ್ಟಂಟ್ ಏನಾದ್ರೂ ಹಾಕ್ಬೇಕು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಬೇರೆ ಬೇರೆ ಹೃದಯ ಸಂಬಂಧಪಟ್ಟ ಚಿಕಿತ್ಸೆಗಳನ್ನ ಮಾಡಿ, ಅದಕ್ಕೆ ಟೆಸ್ಟ್ಗಳನ್ನ ಮಾಡಿ ಅವ್ರು ಇಮಿಡಿಯೇಟ್ ಆಗಿ ತಗೋತಾರೆ. ಕಾರ್ಡಿಯಾಕ್ ಲ್ಯಾಬ್ ಇರುತ್ತೆ ಅಲ್ಲಿ, ಸೊ ಕ್ಯಾತ್ ಲ್ಯಾಬ್ ಇರುತ್ತೆ, ಅಲ್ಲಿಗೆ ತಗೋತಾರೆ. ಸೊ ಪೇಷಂಟ್ ಯಾವಾಗ ಎದೆ ನೋವು ಬರುತ್ತೆ, ಅವ್ರಿಗೆ ತುಂಬಾ ಕಂಟಿನ್ಯೂಸ್ ಆಗಿ ನೋವ್ತಾನೆ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಮಾಡ್ಸಿದ್ರೆ ಈ ನಾವು ECG.